ಉಪಾಧ್ಯಕ್ಷರಾದಂಥ ಶ್ರೀ ಬಾಲಾಜಿ ಅಣ್ಣವರು, ಅವರು ಸಮಾಜ ಸೇವಕರು ಅಂತ ಹೇಳ್ತೀನಿ. ಯಾಕೆಂದ್ರೆ ನಾನು ಮೊದಲಿಂದ ಕಿರುಪರಿಚಯರು. ಅವ್ರು ಏನೇ ಒಂದು ಕಾರ್ಯಕ್ರಮ ಇದ್ರು ಮಕ್ಕಳ ಹಿತದೃಷ್ಟಿಯಿಂದ ಆ ಮಕ್ಕಳ ಉದ್ಧಾರಕ್ಕಾಗಿ ಶ್ರಮಿಸ್ತಾ ಇರ್ತಾರೆ. ನನ್ನ ಹುಟ್ಟಹಬ್ಬವನ್ನ ಆ ಗ್ರ್ಯಾಂಡಾಗಿ ಅಲ್ಲೂ ಇಲ್ಲೂ ಮಾಡ್ಕೊಂಡು ಕೇಕ್ ಕಟ್ ಮಾಡಿ ಅದ್ ಮಾಡೋ ಬದಲು ಶಾಲೆಯ ಉದ್ಧಾರಕ್ಕಾಗಿ ಅಥವಾ ಶಾಲೆಯ ಏನೋ ಒಂದು ಇದಕ್ಕೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಒಂದು ಗಿಡವನ್ನ ನೆಟ್ಟಿ ಅದು ಹೆಮ್ಮರವಾಗಿ ಬೆಳೆದು ನೆರಳು ಮತ್ತೆ ಆ ಫಸಲನ್ನು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವರ ಆಶಯ ಇತ್ತು. ಅದೇ ರೀತಿ ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅದೇ ರೀತಿ ಆ, ಶಾಲೆಯಲ್ಲಿ ನಿಮ್ಗೆ ಏನೋ ಒಂದು ಶಾಲೆಗೆ ಬೇಕಾಗುತ್ತು ಅಂತ ಹೇಳ್ತಾರೆ, ನೀವು ಏನಾದ್ರೂ ಕೊಡಿ, ನಮ್ಗೆ ಶಾಲೆಗೆ ಬೇಡ ಅಂತ ಹೇಳಿದ್ವಿ. ಅದಕ್ಕೆ ನಾಲ್ಕು ಪ್ರಾಣಿಗಳನ್ನ ಉದಾರವಾಗಿ ಕೊಟ್ಟಿದ್ದಾರೆ. ಆ ಒಂದು ನೆರಳು, ಆ ಒಂದು ಗಾಳಿ, ಆ ಇದು ಹಾಗೆ ಅವರ ಜೀವನ ಉದ್ದಕ್ಕೂ ನೆರಳಾಗಿರ್ಲಿ ಅಂತ ಹೇಳ್ಬಿಟ್ಟು ನಾವು ಆಶಯಿಸ್ತಾ, ಅದೇ ರೀತಿ ಅಂತಹ ಇಂತಹ ಹುಟ್ಟುಹಬ್ಬಗಳು ಹೆಚ್ಚಿಗೆ ಮಾಡ್ಕೊಳ್ಳಿ, ಹೆಚ್ಚಾಗಿ ಮಾಡಿ ಆ ಆ ಹುಟ್ಟುಹಬ್ಬ ದಿನದಲ್ಲಿ ಬೇರೆ ಬಡ ಜ- ಬಡ ಮಕ್ಕಳಿಗೆ ಉದಾಹರಣೆಯಾಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಅವರ ಒಂದು ಆಯುಸ್ಸು ಆರೋಗ್ಯ ಚೆನ್ನಾಗಿ ಕೊಡ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಈ ಸಂದರ್ಭದಲ್ಲಿ ಈ ಶಾಲೆಯಲ್ಲಿ ಸ- ಸಣ್ಣ ಸರಳವಾಗಿ ಸಣ್ಣದಾಗಿ ಸುಜ್ಜನವಾಗಿ ಮಾಡಿದಾರಲ್ಲ, ಇದಕ್ಕೆಲ್ಲ ಸಹ ನಾವು ನಮ್ಮ ಶಾಲೆಯ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಮತ್ತು ಕೃತಜ್ಞತೆಗಳನ್ನ ಸಲ್ಲಿಸಿ ಅವರಿಗೆ ದೇವರು ಚೆನ್ನಾಗಿಟ್ಟಿರ್ಲಿ ಅಂತ ಹೇಳ್ಬಿಟ್ಟು ನಾನು ಆಶಯಿಸ್ತೀನಿ ಸರ್.
ಜೈ ಬಲೋ ಭಾರತ್ ಮಾತಾ ಕಿ. ಸೈಲೆಂಟ್ ಆಗಿದೆ, ಎರಡ್ ನಿಮಿಷ ನಾನು ಭಾಷಣ ಮುಗಿಸ್ತೀನಿ. ನೀವೇನಾದ್ರು ಗಲಾಟೆ ಮಾಡಿದ್ರೆ ಹತ್ತು ನಿಮಿಷ ಮಾತಾಡ್ತೀನಿ. ಎರಡ್ ನಿಮಿಷ ಬೇಕಾ, ಹತ್ತು ನಿಮಿಷ ಬೇಕಾ? ಓ, ಬಾರಿ ಹುಷಾರಿದ್ದೀರಪ್ಪ ನೀವು. ಆ ಎಲ್ಲರ ಮುಖದಲ್ಲಿ ಕಳೆ, ಎಲ್ಲರಲ್ಲೂ ನೋಡಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರ ಮುಖದಲ್ಲಿ ಕಳೆ ಹೆಂಗಿದೆ ಅಂದ್ರೆ, ನಮ್ಮ ಬಳ್ಳೆ ಚಂಗಪ್ಪ ಶಾಲೆಯಲ್ಲಿ ಆ ರೀತಿ ಒಳ್ಳೆ ಉತ್ಸಾಹ, ಒಂದು ಗಿಡ ಮರಗಳು, ಒಳ್ಳೆ ಒಂದು ಮುಖ್ಯ ಶಿಕ್ಷಕರು, ಆ ಸಿಬ್ಬಂದಿ ವರ್ಗದವರು. ಹಾಗೆ ನೋಡಿ ವೇದಿಕೆ ಮೇಲೆ ಎಷ್ಟು ಕಳಕಳವಾಗಿ ಎಲ್ಲ ಕನ್ನಡದ ಒಂದು ಶಾಲವನ್ನ ಅಳವಡಿಸಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಆ ಭಗವಂತನ ಆಶೀರ್ವಾದ ಸದಾ ಇರ್ಲಿ. ವಿಶೇಷವಾಗಿ ಇವತ್ತು ಬಾಲಾಜಣ್ಣನವ್ರಿಗೆ ಕೇಕ್ ಕಟ್ ಮಾಡೋ ಬದಲು ಏನೋ ಬೇರೆ ಒಂದು ಕಾರ್ಯಕ್ರಮಗಳು ಒಂದು ಬೇರೆ ಏನು ಇಲ್ಲದಿರ ಬಳೆ ಚಂಗಪ್ಪ ಶಾಲೆ ಸೋಮೇಶ್ವರ ಪಾಳ್ಯದಲ್ಲಿ ಒಂದು ಗಿಡವನ್ನ ನಾಟಿ ಮಾಡೋ ಮೂಲಕ ನಾವೇನೇ ಮಾಡಿದ್ರು ಕೂಡ ನಾಲ್ಕು ಜನಕ್ಕೆ ಉಪಯೋಗವಂತ ಕೆಲಸಗಳನ್ನ ನಾವು ಪ್ರತಿಯೊಬ್ರು ಮಾಡ್ಬೇಕು. ಆದ್ರಿಂದ ನಮ್ಮ ಈ ಒಂದು ಶಾಲೆಯಲ್ಲಿ ಒಂದು ಗಿಡವನ್ನ ನಾಟಿ ಮಾಡೋ ಮೂಲಕ ಇವರ ಒಂದು ಹುಟ್ಟುಹಬ್ಬ ನಮ್ಮ ಶಾಲೆಯಲ್ಲಿ ಆಚರಣೆ ಮಾಡ್ಕೊಂತಿದ್ದಾರೆ. ಅವರಿಗೆ ನಮ್ಮೆಲ್ಲರ ಸೃಷ್ಟಿಕರ್ತನ ಆಶೀರ್ವಾದ, ಸೃಷ್ಟಿ ಮಾಡಿರುವಂತಹ ಸೃಷ್ಟಿ ಮಾಡಿರುವಂತಹ ಆ ಭಗವಂತನ ಆಶೀರ್ವಾದ ಸದಾ ಬಾಲಾಜನರವ್ರಿಗೆ ಸದಾ ಯಾವಾಗ್ಲೂ ಇರ್ಲಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಒಂದು ಸಮಾಜ ಮುಖ್ಯ ಕೆಲಸಗಳನ್ನ ಮಾಡ್ಲಿ ಅವಾಗಂತ ಹೇಳ್ತಾ, ಎಲ್ಲರ ಪರವಾಗಿ ನಾನು ಬಾಲಾಜಣ್ಣ ಅವ್ರಿಗೆ ನಮ್ಮ ಒಂದು ರಕ್ಷಣಾ ವೇದಿಕೆಯ ಪರವಾಗಿ ಹಾಗೆ ಬಳೆ ಚಂಗಪ್ಪ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗದ ಪರವಾಗಿ ಅವ್ರಿಗೆ ಮತ್ತೊಮ್ಮೆ ನಾನು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಇವತ್ತು ಏನು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಏನು ಒಂದು ಫ್ಯಾನ್ಗಳನ್ನ ನಮ್ಮ ಬಳೆ ಚಂಗಪ್ಪ ಶಾಲೆಗೆ ವಿತರಣೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಅವ್ರ ಕೈಲಾದಷ್ಟು ಮಟ್ಟಿಗೆ ಆ ಭಗವಂತ ಹೆಚ್ಚಾಗಿ ಶಕ್ತಿ ಕೊಳ್ಳಿ, ಒಂದು ಸಮಾಜಮುಖಿ ಕೆಲಸ ಒಳ್ಳೇದನ್ನ ಮಾಡ್ಲಿ ಅಂತ ನಾವೆಲ್ಲರೂ ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಈ ಸಂದರ್ಭದಲ್ಲಿ ಉಮೇಶ್ ಆಗಿರ್ಬಹುದು, ಇದ್ರೀಸ್ ಆಗಿರ್ಬಹುದು, ತಾಯ್ಲೂರು ಚಾನ್ ಪಾಷಾಣ್ ಆಗಿರ್ಬಹುದು, ಆ ಗ್ಯಾರೇಜ್ ಬಾಬಣ್ಣ ಆಗಿರ್ಬಹುದು, ಡಿ ವಿ ಗುಂಡಪ್ಪ ಸಂಘದ ಅಧ್ಯಕ್ಷ ಆಗಿದ್ದ ಮಧುಸೂದನ್ ಆಗಿರ್ಬೋದು, ಬಾಲಾಜಣ್ಣನಾಗಿರ್ಬೋದು, ತಾಯಲೂರು ಪಂಚಾಯಿತಿ ಅಧ್ಯಕ್ಷರಾಗಿರುವಂತಹ ರಂಗಸ್ವಾಮಿ ಅಣ್ಣ ಆಗಿರ್ಬಹುದು, ನಮ್ಮ ಕೋಲಾರ ಜಿಲ್ಲಾ ಗೌರವಾಧ್ಯಕ್ಷರಾಗಿರುವಂತಹ ಸಂಗಂಡಳ್ಳಿ ನಾಗೇಶಣ್ಣ ಆಗಿರ್ಬಹುದು, ಮತ್ತೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ಬಹುದು, ನಮ್ಮ ಕರವೇ ಮುಖಂಡರಾಗಿರುವಂತಹ ಶಬೀರ್ ಸರ್ಕಾರನ ಆಗಿರ್ಬೋದು, ನಗರ ಘಟಕ ಅಧ್ಯಕ್ಷರಾಗಿರುವಂತಹ ಫ್ರಾನ್ಸಿಸ್ ಮಂಜಣ್ಣ ಆಗಿರ್ಬಹುದು, ಲಿಯೋ ವಿರೂಪಾಕ್ಷಿ ಲಿಯೋ ಆಗಿರ್ಬಹುದು, ಹೈದರಿನಗರ ರಫಿ ಆಗಿರ್ಬಹುದು, ನಂಗ್ಲಿ ಜುಬೇರ್ ಆಗಿರ್ಬೋದು, ಸತೀಶ್ ಅಣ್ಣ ಆಗಿರ್ಬೋದು, ತಾಯಲೂರು ಬಾಬಣ್ಣ ಆಗಿರ್ಬೋದು, ಇವೆಲ್ಲರೂ ಕೂಡ ಈ ಶಾಲೆಗೆ ಆಗಮಿಸಿದ್ದಾರೆ. ಎಲ್ಲಾ ಕೆಲಸ ಕಾರ್ಯಗಳು ಬಿಟ್ಟು ಕೂಡ ನಮ್ಮ ಶಾಲೆಗೆ ಬಂದಿದ್ದಾರೆ ಅಂದ್ರೆ ಒಂದೇ ಕಾರಣ, ನಮ್ಮ ಮುಳುಬಾಗಿಲಿನಲ್ಲಿ ನಮ್ಮ ಕನ್ನಡ ಶಾಲೆ ಉಳಿಸ್ಕೋಬೇಕು ಅನ್ನೋ ಕಾರಣ ಪ್ರತಿಯೊಬ್ಬರಲ್ಲೂ ಕೂಡ ಆಸೆ ಇದೆ. ಎಲ್ಲರೂ ಕೂಡ ಸಮಾಜ ಸೇವಕರಿರ್ತಾರೆ, ಒಳ್ಳೆ ಆಸ್ತಿ ಇರ್ತದೆ, ಬಂಗ್ಲೆ ಇರ್ತದೆ, ದುಡ್ಡಿರ್ತದೆ, ಪ್ರತಿ ಒಬ್ಬರು ಕೂಡ ಅವ್ರಿಗೆ ಬೇಕಾದ ಭಗವಂತ ಕೊಟ್ಟಿರ್ತಾನೆ. ಆದ್ರೆ ಸಹಾಯ ಮಾಡುವಂತ ಮನಸ್ಸುಳ್ಳವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಒಂದು ಹತ್ತು ಪರ್ಸೆಂಟ್ ಮಾತ್ರ ಕೊಡ್ತಾನೆ ಅಷ್ಟೇ. ಅಂತದ್ರಲ್ಲಿ ಬಹಳ ಜನ ಕೂಡ ಈ ಸಂದರ್ಭದಲ್ಲಿ ಒಬ್ರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮಕ್ಕೆ ಬಂದಿದಾರಲ್ಲ ಇವೆಲ್ಲರೂ ಕೂಡ ಇವರ ಕೈಲಾದಷ್ಟು ಮಟ್ಟಿಗೆ ಒಂದು ಸಹಾಯ ಮಾಡಬೇಕು, ಮಕ್ಕಳನ್ನ ಬೆಳೆಸ್ಬೇಕು, ಬಾಳ್ಬೇಕು, ಒಳ್ಳೆ ದಾರಿಯಲ್ಲಿ ಸಾಗಬೇಕು. ನನ್ನ ಮಕ್ಕಳನ್ನ, ನನ್ನ ವಿದ್ಯಾರ್ಥಿಗಳು ನನ್ನ ಒಂದು ದಾ ಮಾರ್ಗದರ್ಶನದಲ್ಲಿ ನನ್ನ ಕೈಲಾದಷ್ಟು ನಾವು ಸಹಾಯ ಮಾಡಿ ಮುಂದೆ ಒಂದು ಕರ್ಕೊಂಡು ಹೋಗ್ಬೇಕು ಅನ್ನೋದನ್ನ ಆಸೆ ಈ ವೇದಿಕೆ ಮೇಲೆ ಕೂತಿದಾರಲ್ಲ ಅವ್ರಿಗೆಲ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಶಕ್ತಿ ಭಗವಂತ ಕೊಳ್ಳಿ, ಹೆಚ್ಚಿನ ಶಕ್ತಿಯಲ್ಲಿ ಒಂದು ಸಮಾಜ ಸೇವೆ ಮಾಡ್ಲಿ. ಅವ್ರಿಗೆಲ್ಲರೂ ಕೂಡ ಆ ಭಗವಂತ ನಮ್ಮನ್ನೆಲ್ಲರೂ ಸೃಷ್ಟಿ ಮಾಡಿರೋ ಸೃಷ್ಟಿಕರ್ತನ ಆಶೀರ್ವಾದ ಇವರೆಲ್ಲರ ಮೇಲೆ ಇರ್ಲಿ. ಇವರೆಲ್ಲರೂ ಕೂಡ ಮುಂದಿನ ಏನೇ ಒಂದು ಕಾರ್ಯಕ್ರಮ ಆದ್ರೂ ಕೂಡ ನಿಮ್ಮ ಅವರ ಕೈಲಾದಷ್ಟು ಮಟ್ಟಿಗೆ ಒಂದು ಸಹಾಯ ಮಾಡ್ಲಿಕ್ಕೆ ಯಾವತ್ತೂ ಕೂಡ ಸದಾ ಸಿದ್ಧರಾಗಿರ್ತಾರೆ ಅಂತ ಈ ಸಂದರ್ಭ ಹೇಳ್ತಾ ಹೆಚ್ಚಿಗೆ ಮಾತಾಡೋದು ಬೇಡ. ಬಿಸಿಲಿರೋದ್ರಿಂದ ಈ ಒಂದು ಏನು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರಿಗೆ ತಾವೆಲ್ಲರೂ ಕೂಡ ಒಂದು ಗಿಡ ನಾಟಿ ಮಾಡಿದ್ರಿ, ನೀವೆಲ್ಲರೂ ಕೂಡ ಸಾಥ್ ಕೊಟ್ಟಿದ್ದೀರಾ, ನಿಮಗೆಲ್ರಿಗೂ ಕೂಡ ಆ ಭಗವಂತನ ಆಶೀರ್ವಾದ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೇಳೋದಿಷ್ಟೇ. ನಮ್ಮ ಬಳೆ ಚಂಗಪ್ಪ ಶಾಲೆಗೆ ಒಂದು ಇತಿಹಾಸ ಇದೆ, ದೊಡ್ಡ ಇತಿಹಾಸ ಇರುವಂತ ಬಳೆ ಚಂಗಪ್ಪ ಶಾಲೆ. ಈ ಶಾಲೆಯಲ್ಲಿ ನೀವೆಲ್ಲರೂ ಕೂಡ ಓದ್ತಾ ಇದ್ದೀರಾ, ನೀವೆಲ್ಲರೂ ಕೂಡ ಈ ಶಾಲೆಯಲ್ಲಿ ಓದ್ತಂತ ಅದೃಷ್ಟವಂತರು.
ಖಾಸಗಿ ಶಾಲೆಯಲ್ಲಿ ಓದ್ತಿದ್ದಾರೆ ಅವರು ಮಾತು ನಮ್ಗೆ ಬೇಡ. ಬಟ್ ಈ ಶಾಲೆಯಲ್ಲಿ ಓದ್ತಾ ಇರುವಂತ ವಿದ್ಯಾರ್ಥಿಗಳು ನಿಮ್ಗೆಲ್ರಿಗೂ ಕೂಡ ಈ ಶಾಲೆಯಲ್ಲಿ ಓದ್ತಿರುವಂತಹ ಒಳ್ಳೆ ಶಿಕ್ಷಕರಾಗಿದ್ದಾರೆ, I A S ಗಳಾಗಿದ್ದಾರೆ, I P S ಆಗಿದ್ದಾರೆ, ಒಂದು ಒಳ್ಳೆ ಸಮಾಜ ಸೇವಕರಾಗಿದ್ದಾರೆ, ಒಳ್ಳೆ ಒಂದು ಒಳ್ಳೆ ದಾರಿಯಲ್ಲಿ ಕರ್ಕೊಂಡೋಗಿರುವಂತಹ ಒಂದು ಒಳ್ಳೆ ಆ, ವಿದ್ಯಾವಂತರು ಕೂಡ ಈ ಶಾಲೆಯಲ್ಲಿ ಓದ್ ಬೆಳೆದಿದ್ದೀರಿ ಬೆಳೆದಿದ್ದಾರೆ. ನೀವು ಕೂಡ ಅಷ್ಟೇ ಇದೇ ಮಾರ್ಗ, ಅವರ ಮಾರ್ಗದರ್ಶನಲ್ಲಿ ನೀವು ಕೂಡ ಸಾಗಬೇಕು ಅಂತ ಹೇಳ್ತಾ, ಇವತ್ತು ವಿಶೇಷವಾಗಿ ನಮ್ಮ ಶಾಲೆಗೆ ಫ್ಯಾನ್ಗಳನ್ನ ವಿತರಣೆ ಮಾಡಿರುವಂತಹ ಬಾಲಾಜನವರಿಗೆ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು ಹೇಳ್ತಾ, ತಮ್ಮೆಲ್ಲರಿಗೂ ಕೂಡ ಇಷ್ಟೊಂದು ಅವಕಾಶ ಮಾಡಿಕೊಟ್ಟು ತಮ್ಗೆಲ್ರಿಗೂ ಕೂಡ ಕೆಲಸ ಕಾರ್ಯಗಳು ಬಿಟ್ಟು ಇವತ್ತು ಬಂದು ಈ ಶಾಲೆಗೆ ಒಂದೆರಡು ಮಾತನ್ನ ಮಾತಾಡಿ, ಇಷ್ಟೊಂದು ಆ, ಸಮಯ ಅಭಾವ ಇದ್ರು ಕೂಡ, ನಿಮ್ ಕೆಲಸ ಕಾರ್ಯಗಳಿದ್ರು ಕೂಡ ಬಿಟ್ಟು ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿರುವಂತಹ ಈ ಕಾರ್ಯಕ್ರಮ ಬಂದಿರುವ ತಮ್ಗೆಲ್ರಿಗೂ ಕೂಡ ಆ ಭಗವಂತನ ಆಶೀರ್ವಾದ ಇರ್ಲಿ ಹೇಳ್ತೀನಿ. ನಮ್ಮ ಈ ಶಾಲೆಯ ಮುಖ್ಯ ಶಿಕ್ಷಕರ ಬಗ್ಗೆ ಒಂದೇ ಒಂದು ನಿಮಿಷ ಹೇಳ್ಬಿಟ್ಟು ಮತ್ತೆ ಮು- ಮುಗಿಸ್ಬಿಡ್ತೀನಿ. ಜೈ ಬೋಲೋ ಭಾರತ್ ಮಾತಾಕೆ. ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಿಗೆ, ಸಿಬ್ಬಂದಿ ವರ್ಗದವ್ರಿಗೆ, ತಮಗೆಲ್ರಿಗೂ ಕೂಡ ಅರ್ಥ ಆಯ್ತಾ? ಜೈ. ಹಾ, ನಿಮ್ಗೆಲ್ರಿಗೂ ಕೂಡ ನಾನ್ ಜೈಕಾರ ಆಗ್ತೀನಿ. ಎಲ್ಲಾ ವಿದ್ಯಾರ್ಥಿಗಳಿಗೆ ಜೈ. ನಮ್ಮ ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರು ಇದ್ದಾರೆ ಅಂದ್ರೆ ಆ ಭಗವಂತನ ಆಶೀರ್ವಾದ ಒಳ್ಳೆ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಆಸೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಲ್ಲಿ ಇದೆ. ಏನು ಇಷ್ಟೊಂದು ಸಮಯ ಅವಕಾಶ ಕೊಟ್ಟು ನಮಗೆ ಏನು ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತಹ ನಮ್ಮ ಬಳ್ಳೆ ಸಂಗಪ್ಪ ಶಾಲೆಯ ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ತಮಗೆಲ್ರಿಗೂ ಕೂಡ ಇದೇ ರೀತಿ ಮುಂದೆ ಒಳ್ಳೇದ್ ಮಾಡ್ಲಿ, ಆ ಬ- ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ವಿಶೇಷವಾಗಿ ನಾನು ನಮ್ಮ ವೇದಿಕೆ ಮೇಲೆ ಇರುವಂತ ಎಲ್ಲರ ಪರವಾಗಿ, ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ಅವ್ರಿಗೊಂದು ಚಿಕ್ಕ ಸನ್ಮಾನ ಮಾಡ್ಬೇಕಂತ ನಾನು ಬಾಲಾಜನ ಅವರು ಮನವಿ ಮಾಡ್ಕೊಂತ ಇದ್ದೀನಿ.